ಹಲೋ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ Vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಇದು ಕೀರಿ ಸೊಪ್ಪು. ನನಗೆ ಸೊಪ್ಪುಗಳ್ದು ಅಷ್ಟು ಐಡಿಯಾ ಗೊತ್ತಿಲ್ಲ. ಜಸ್ಟ್ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟು ಇಷ್ಟೇ ಗೊತ್ತಿರೋದು. ಇದು ಕೀರೆ ಸೊಪ್ಪು ಅಂತಾರೆ. ನಮ್ಮ ಅತ್ತೆ ಮನೇಲಿ ಇದನ್ನೆಲ್ಲ ಬೆಳೀತಾರೆ. ಸೊ ಇದು ಅವ್ರು ಬಂದಾಗ ತಂದು ಕೊಟ್ಟಿದ್ದರು. ನಾಯ್ಸ್ ನಿಮಗೆ ಬೇರೆ ಬೇರೆ ವಾಯ್ಸ್ ಕೇಳಿಸ್ಬೋದು, ಯಾಕೆಂದರೆ ಹೊರಗಡೆ ಕೆಲಸ ಮಾಡ್ತಾಯಿದ್ದಾರೆ, ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗಿ ಬೇರೆ ಬೇರೆ ವಾಯ್ಸು, ಮಿಷಿನರಿ ವಾಯ್ಸ್, ಸೌಂಡ್ಸು ಎಲ್ಲ ಬರ್ತಾ ಇರುತ್ತೆ. ಪ್ಲೀಸ್ ಇಗ್ನೋರ್ ಮಾಡಿ. ಇದನ್ನು ಬೆಳಗ್ಗೆನೇ ಉಪ್ಪು ಮತ್ತು ಕಲ್ಲುಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ನೀರೆಲ್ಲ ಹಾಕಿ ಚೆನ್ನಾಗಿ ನೆನೆ ಹಾಕಿಟ್ಟಿದ್ದೀನಿ. ಇದನ್ನು ಒಂದು 3 ಟೈಮ್ಸು ಚೆನ್ನಾಗಿ ತೊಳ್ಕೊತೀನಿ. ಅಷ್ಟರಲ್ಲಿ ಫಸ್ಟು ಬೇಳೆ 3 ಥರ ಬೇಳೆ ತೊಗೊಂಡಿದ್ದೀನಿ. ಒಂದು ಮಾಮೂಲಿ ತೊಗರಿ ಬೇಳೆ, ಇನ್ನೊಂದು ಹೆಸರು ಬೇಳೆ, ಹೆಸರು ಕಾಳು ಮೇಲ್ಗಡೆ ಇದೆ, ಇದು ಹೆಸರು ಬೇಳೆ. ಹೆಸರು ಕಾಳು ಹಾಕ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಅದು ಮೇಲಿದೆ, ತೆಗಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬರೀ ಕೆಳಗಡೆ ಇರೋ ಬೇಳೆಗಳನ್ನ ಹಾಕಿದ್ದೀನಿ, ಕೆಳಗಡೆ ಇಟ್ಕೊಂಡಿರೋ ಬೇಳೆನೇ. ಮತ್ತು ಇದು ಮಸೂರ್ ದಾಲು, ಇದು ತುಂಬ ರುಚಿಯಾಗಿರುತ್ತೆ. ಈ ಥರ ಬೇಳೆಗಳೆಲ್ಲ ಕಾಳುಗಳೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮೊಸಪ್ಪು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ವಾಶ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಇಲ್ಲಿ ಬೇಳೆ ಮತ್ತು ಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೆ. ಸ್ವಲ್ಪ ಬೇಯ್ತಾ ಇರಲಿ, ನಾನು ಸೊಪ್ಪು ತೊಳೆಯೋವರೆಗೂ, ಬೆಳ್ಳುಳ್ಳಿ ಬಿಡಿಸೋವರೆಗೂ. ಹಾಗೆ ಇದಕ್ಕೆ ಒಂದು ಚಿಕ್ಕ ಗಡ್ಡೆ ಈರುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ದು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಧನಿಯಾ ಪುಡಿ ಹಾಫ್ ಸ್ಪೂನು, ಖಾರದ ಪುಡಿ 1.5 ಸ್ಪೂನ್ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊಪ್ಪು ತೊಳೆಯೋ ಅಷ್ಟೊತ್ತು ಸ್ವಲ್ಪ ಕುದೀಲಿ ಅಂತ ಅಂದ್ಬಿಟ್ಟು. ಈಗ ಸೊಪ್ಪನ್ನ ನಾನು ತೊಳೆದು 3 ಸತಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಇದನ್ನೇ ಸಣ್ಣಗೆ ಹಚ್ಬಿಟ್ಟು ಏನು ಮಾಡೋಕ್ಕೋಗಲ್ಲ. ಇದು ಸೋಸ್ಬೇಕಾದ್ರೆ ಹಿಂಗೆ ಸಣ್ಣ ಸಣ್ಣಗೆ ಇದು ಮಾಡಿದ್ದಾರೆ. ಇದನ್ನು ನಾನು 10 to 12 whistles ಹಾಕೊಳಿಸ್ಕೊಳ್ತೀನಲ್ಲ, ಆಮೇಲೆ ಮಸಿದಾಗ ಅದು ನೀಟಾಗೆಲ್ಲ ಸ್ಮ್ಯಾಶ್ ಆಗುತ್ತೆಲ್ಲ. ಸೊ ಹಾಗಾಗಿ ನಾನೇನು ಕಟ್ ಮಾಡಿ ಹಾಕೋದಿಲ್ಲ ಈ ಸೊಪ್ಪನ್ನು, ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಈಗ ಹಾಗೆ ಏನಾದರೂ ಮಧ್ಯ ಮಧ್ಯದಲ್ಲಿ ಉದ್ದ ಇದ್ದರೆ ಹಿಂಗೆ ಮುರಿದು ಹಾಕ್ಬಿಡ್ತೀನಿ ಅಷ್ಟೆ. ತುಂಬ ಜಾಸ್ತಿ ನೀರು ಹಾಕೋಬಾರ್ದು ಸೊಪ್ಪು ಸಾಂಬಾರಿಗೆ, ಆ ಟೇಸ್ಟ್ ಇರೋದಿಲ್ಲ. ಈ ಕೂಗ್ಸೋದಕ್ಕೆ ನಮಗೆ ಈಗ 10 ವಿಷಲ್ ಅಂತ ಅಂದರೆ ನಮಗೊಂದು ಅಂದಾಜಿರುತ್ತಲ್ವ, ಮಾಡಿ ರೂಢಿ ಇರುತ್ತಲ್ವ, ಅಷ್ಟನ್ನು ನಾನು ನೀರು ಹಾಕ್ಕೊಳ್ತೀನಿ. ಈಗ ನೀರು ಅದು ಕಮ್ಮಿ ಆಗಿದೆ ಆ್ಯಕ್ಚುಲಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನಿವಾಗ. ಈಗ ನಾನು ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ಅರ್ಧ ಕುಕ್ಕರಷ್ಟು ನೀರು, ಅರ್ಧಕ್ಕಿಂತ ಕಮ್ಮಿ ಸ್ವಲ್ಪ ಅಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಟೊಮೊಟೊ ಒಂದು ಹಾಕಬೇಕು, ಅದೊಂದು ಹೇಳೋದು ಮರ್ತಿದ್ದೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡ್ತೀನಿ. ಚೆನ್ನಾಗಿ ಒಂದು 8ರಿಂದ 10 ವಿಷಲ್ ಆದರೂ ಹೊಡೆಸ್ಕೊತೀನಿ. ಅದು ಸ್ಮೆಲ್ ಗೊತ್ತಾಗುತ್ತಲ್ಲ ಸಾಂಬಾರ್ದು, ಹಸಿ ಸ್ಮೆಲ್ಲು ಆ ಥರದ್ದೆಲ್ಲ. ಆದಮೇಲೆ ಆಫ್ ಮಾಡಿಬಿಡ್ತೀನಿ. ಜಾಸ್ತಿ ಉಕ್ತಾ ಇಲ್ಲ ಅಂತ ಅಂದರೆ ಬೇಗನೆ 8 ವಿಷಲ್ಗೆ ಆಫ್ ಮಾಡಿಬಿಡ್ತೀನಿ. ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ, ನೀರು ಕಮ್ಮಿ ಆಗಿಬಿಟ್ಟು. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಒಂದೊಂದ್ಸತಿ. ಇಲ್ಲಾಂದರೆ ಕಾಮನಾಗಿ ನಾನು ಒಂದು 8ರಿಂದ 10 ವಿಷಲ್ ಅಂತೂ ಕೂಗಿಸ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ನಾನು ಯೂಸ್ ಮಾಡೋದಿಲ್ಲ, ಯಾಕೆ ಅಂತ ಅಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು, ಹೊಟ್ಟೆ ಉರಿ ಬರ್ಬೋದು ಅಂತ ಅಂದ್ಬಿಟ್ಟು. ಅಲ್ಲಿ ಬೀಜ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ನಾನು ಸಾಂಬಾರು ಪುಡಿನೇ ಹಾಕಿ ನಮ್ಮ ಮನೇಲೂ ಎಲ್ಲ ಮಾಡೋದು, ಹಾಗಾಗಿ ಅದರಲ್ಲೇ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿನ ಯಾವಾಗಲಾದರೂ ರೇರಾಗಿ ಒಂದೊಂದು ಸತಿ ಜಾಸ್ತಿ ಇತ್ತು ಹಸಿಮೆಣ್ಸಿನ್ಕಾಯಿ ಅಂದಾಗ ಮಾತ್ರ ಹಾಕಿ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಇದು ಕೂಗಲಿ, ಆಮೇಲೆ ಬರೋಣ. ಈಗ ತಾನೇ ಲಿಡ್ ತೆಗ್ದೆ, ನೋಡ್ಬೋದು ಫುಲ್ಲು ಮ್ಯಾಶ್ ಆಗಿದೆ. ಇದು ಮ್ಯಾಶ್, ಪೊಟ್ಯಾಟೊ ಮ್ಯಾಶರ್ ಬರುತ್ತಲ್ಲ, ಅದರಲ್ಲಿ ಫುಲ್ಲು ಮ್ಯಾಶ್ ಮಾಡ್ಕೊತೀನಿ ಹಿಂಗೆ. ಇದು ಚೆನ್ನಾಗಿ ಮ್ಯಾಶ್ ಮಾಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ತುಂಬ ಗಟ್ಟಿ ಇದೆ. ಈ ಸಾರು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಈಗ. ಈ ಸಾರು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈಗ ಎಷ್ಟು ಸಾಕು ನೀರು, ಒಂದು 2 ಟೈಮ್ಸ್ಗಾಗುವಷ್ಟು, ಮಧ್ಯಾಹ್ನ ಮತ್ತು ರಾತ್ರಿ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಇಡ್ತೀನಿ. ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊತೀನಿ. ಇದಕ್ಕೆ ಕಾಯಿ ತುರಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ತುರಿ ಹಾಕ್ತೀನಿ, ಆದರೆ ಕೊಬ್ಬರಿ ತುರಿ ಖಾಲಿಯಾಗಿದೆ, ಈಗ ತುರಿದ್ಬಿಟ್ಟು ಆಮೇಲೆ ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಒಗ್ಗರಣೆಗೆ ಬರೀ ಸಾಸಿವೆ ಜೀರಿಗೆ ಒಗ್ಗರಣೆ, ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ 1 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆ, ಆ ಥರ ಹಾಕ್ಕೊತಿದ್ದೀನಿ. ಚೆನ್ನಾಗಿರುತ್ತೆ. ಜಾಸ್ತಿ ಮತ್ತೆ ಏನು ಈರುಳ್ಳಿ ಏನು ಹಾಕಲ್ಲ, ಕರ್ಬೇವಿನ ಸೊಪ್ಪು. ಏಕೆಂದರೆ ಫಸ್ಟೇ ನಾನು ಬೇಯಿಸ್ಬೇಕಾದ್ರೇ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಜಸ್ಟ್ ಒಂದು ಕುದಿ ಬರೋವರೆಗೂ ಸಾರು ಕುದ್ರೆ ಸಾಕು, ಏಕೆಂದರೆ ಚೆನ್ನಾಗಿ ಬೇಯಿಸಿದೀವಲ್ಲ ಅದಕ್ಕೆ.
ನನ್ನ ಮಗ ಆಟ ಆಡ್ತಾ ಇದ್ದಾನೆ, ಕಿರ್ಚೋ ಸೌಂಡು. ಈಗೆಲ್ಲ ಮಾತು ಎಲ್ಲ ಮಾತಾಡೋದೆಲ್ಲ ಅವ್ವ ಆ ಹ್ಞೂ, ಒಂದೊಂದು ವರ್ಡ್ ಮಾತ್ರ ಸ್ಪಷ್ಟವಾಗಿ ಹೇಳ್ಬಿಡ್ತಾನೆ. ಅದು ಹೆಂಗೆ ಹೇಳ್ತಾನೆ ಅನ್ನೋದೇ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಸರ್ತಿ ಹೇಳು ಅಂದರೆ ಹೇಳಲ್ಲ. Golden words cannot be repeated ಅನ್ನೋ ಥರ ಇರ್ತಾನೆ. ಇದಾಗಿದೆ, ಇದನ್ನು ಒಗ್ಗರಣೆದನ್ನು ಹಾಕ್ಕೊಳ್ಳೋಣ. ಸಿಂಕಿಗೆ ಹಾಕ್ಬಿಡ್ತೀನಿ ನಾನು ತಕ್ಷಣ. ಎಷ್ಟು ಪಾತ್ರೆಗಳಿದೆ ಅಂದರೆ ರಾಶಿ ಪಾತ್ರೆ ಇವಾಗ ಎಲ್ಲ ವಾಶ್ ಮಾಡ್ಕೋಬೇಕು. ಇದು ಒಂದೇ ಒಂದು ಕುದಿ ಬಂದರೆ ಸಾಕು. ಉಪ್ಪು ಹಾಕಿದ್ದೀನಿ. ಅಷ್ಟರಲ್ಲಿ ಕೊಬ್ಬರಿನ ತುರ್ಕೊತೀನಿ ಇದು ಕುದಿಯೋ ಅಷ್ಟೊತ್ತಿಗೆ. ಕೊಬ್ಬರಿ ತುರಿ ಎಲ್ಲ ಹಾಕಿಬಿಟ್ಟು ಅದಾದಮೇಲೆ ಒಂದು ಕುದಿ ಆದಮೇಲೆ ಆಫ್ ಮಾಡಿ ಈಗ ಅನ್ನ ಸಾಂಬಾರು ಬಡಿಸ್ಕೊಂಡಿದ್ದೀನಿ. ಬಿಸಿ ಬಿಸಿ ಹೋಗಿ ನೋಡ್ಬೋದು ಹಿಂಗೆ ಹೋಗ್ತದೆ. ಎಲ್ಲ ಊಟ ಎಲ್ಲ ಆದಮೇಲೆಲ್ಲ ಹೋಲ್ಸೇಲಾಗಿ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದಿಟ್ಬಿಟ್ರೆ ಕೆಲಸ ಮುಗೀತು. ನಮ್ಮ ಮನೆಯವರು ಊಟ ಇನ್ನೂ ಬಂದಿಲ್ಲ, ಆಗಲೇ 2 o'clock ಆಯ್ತಾ ಬಂತು. ಮೇ ಬಿ ಅವ್ರು ಲೇಟ್ ಆಗುತ್ತೆ ಅನಿಸುತ್ತೆ ಬರೋದು. ಹಾಗಾಗಿ ಫಸ್ಟ್ ಇವಾಗ ಊಟ ಮಾಡ್ಕೊತಾ ಇದ್ದೀನಿ ನಾನು. ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಲೈವ್ ಹೋಗಿ ಬಂದೆ. ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಲೈವ್ ಹೋಗಿದ್ದಿದ್ದು, ತುಂಬಾ ಖುಷಿ ಆಯಿತು. ಫಸ್ಟೇ ಪೋಸ್ಟ್ ಹಾಕಿ ಹೋಗಿರೋ ಸ್ವಲ್ಪ ಜನ ಬಂದಿರೋರು ಅನಿಸುತ್ತೆ, ಬಟ್ ಅಂದ್ರೂ ಇಬ್ಬರು ಮೂವರು ಬಂದಿದ್ದರು. ಲಾಸ್ಟಿಗೆ 5 ಜನ ಆಯಿತು. ಸೊ ಖುಷಿ ಆಯಿತು ಫಸ್ಟ್ ಟೈಮ್ ಲೈವ್ ಬಂದಿದ್ದು. ಪಾಪು ಸ್ವಲ್ಪ ಅಳ್ತಾ ಇದ್ದ, ಯಾಕೆ ಅಂತ ಗೊತ್ತಿಲ್ಲ. ಅವನು ಕವರು ಅದು ಇದ್ರ ಮೇಲೆ ಡಿಸ್ಟ್ರಾಕ್ಟ್ ಆಗ್ತಿದ್ದ ಸ್ವಲ್ಪ, ಹಾಗಾಗಿ ಸ್ವಲ್ಪ ಕಿರಿಕಿರಿ ಅನ್ನಿಸುತ್ತಿತ್ತು ಪಾಪ ಅವನಿಗೂ. ಹಾಗಾಗಿ ಬೇಗನೆ ಮುಗಿಸ್ದೆ. ಮತ್ತು ನೆಕ್ಸ್ಟ್ ಟೈಮ್ ಲೈವ್ ಬರಬೇಕಾದ್ರೆ ಪೋಸ್ಟ್ ಹಾಕ್ತೀನಿ. ಆವಾಗ ತುಂಬ ಜನ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ, ಅವ್ರ ಜೊತೆ ಚಾಟ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾನು ಪೋಸ್ಟ್ ಹಾಕ್ಬಿಟ್ಟು ಲೈವ್ ಬರ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನು ನಾನು ಡಿಮಾರ್ಟಿಂದ ತಂದಿದ್ದೆ. ಐಸ್ ಮೇಕರ್ ಅಂದರೆ ಮೀನ್ಸ್ ಐಸ್ ಕ್ರೀಮ್ ಮಾಡೋದು, ಕುಲ್ಫಿ ಮೇಕರ್ ಮಾಡೋದು. ಈಗ ನಾವು ಹಾಲೈಸ್ ಎಲ್ಲ ತಿಂತಾಯಿದ್ವಿ ಚಿಕ್ಕ ವಯಸ್ಸಲ್ಲಿ. 90s ಕಿಡ್ಸಿಗೆ ಗೊತ್ತಿರುತ್ತೆ, ಸ್ಕೂಲ್ ಹತ್ರ ಎಲ್ಲ ಮಾರ್ಕೊಂಬರೋರು. ಅದು ಮಾತ್ರ ಕಾಸ್ಟ್ಲಿ ಇರೋದು, ಹಾಲಿಂದ ಮಾಡೋದು ಅಂತ ಅಂದ್ಬಿಟ್ಟು. ಈ ಆರೆಂಜು, ಮ್ಯಾಂಗೋ ಅದೆಲ್ಲ ಸ್ವಲ್ಪ ಕಮ್ಮಿನೇ ಇರ್ತಾಯಿತ್ತು. ಇದು ಮಾತ್ರ ನಾವು ತೊಗೊತಾ ಇರ್ಬೇಕಾದ್ರೆ ಅವಾಗೆಲ್ಲ 7 ರುಪೀಸ್, 6 ರುಪೀಸ್ ಆ ಥರ ಎಲ್ಲ ಇರ್ತಾಯಿತ್ತು. ಇದನ್ನು ನೋಡಿಬಿಟ್ಟು ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಇಂಟರ್ನೆಟ್ಟಲ್ಲಿ ನೋಡಿದ್ದೆ, ಹಾಲೈಸ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಈಸಿಯಾಗಿ ಚೆನ್ನಾಗಿ ಮಾಡೋದು. ಮತ್ತು ಅದು ಡಿಮಾರ್ಟಲ್ಲಿ ಇದು ಕಮ್ಮಿಗೆ ಸಿಕ್ಕಿತ್ತಲ್ಲ, ನಾನು ಮುಂಚೆ ಆ್ಯಕ್ಚುಲಿ ತೊಗೊಂಡಿದ್ದೆ. ಅದು ಈ ಮನೆಗೆ ಶಿಫ್ಟ್ ಮಾಡಿದಾಗೆಲ್ಲ ಫುಲ್ ಅಟ್ಟದ ಮೇಲೆ ಹೊರಟೋಗಿದೆ. ಈಗ ಅದ್ರ ಮೇಲೆಲ್ಲ ಹತ್ತಿ ಹುಡುಕಿ ಎಲ್ಲ ಅದು ಆಗದೇ ಇರೋ ಮಾತೆ ಅಂತ ಇದೊಂದು 60 ರುಪೀಸ್ಗೆಲ್ಲ ಸಿಕ್ತು. ಸೊ ಇರಲಿ ಪರವಾಗಿಲ್ಲ, ಮಾಡೋಣ, ಯಾವಾಗಲಾದ್ರೂ ತಿನ್ನೋದಕ್ಕೆ ಸಕ್ಕತ್ತಾಗಿರತ್ತೆ ಅದು ಆಲೈಸು. ಆ ವೀಡಿಯೋ ನೋಡಿದ್ಮೇಲಂತೂ ನನಗಂತೂ ತುಂಬಾ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ಬಿಡ್ತು ಸಿಕ್ಕಾಪಟ್ಟೆ. ಅದಕ್ಕೇ ಇದು ನಾ ತಂದಿದ್ನಲ್ಲೇ ಹೇಗಿದ್ರು ಅದನ್ನು ಅನ್ಪ್ಯಾಕು ಮಾಡಿರಲಿಲ್ಲ. ನೋಡೋಣ ಇವಾಗ ಎಲ್ಲ ನೀಟಾಗಿ ತೊಳೆದಿಟ್ಬಿಟ್ಟು ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೆಲ್ಲ 90s ಕಿಡ್ಸಲ್ಲಿ ಎಲ್ಲ ಅವಾಗ ಕುಲ್ಫಿ, ರಾಗಿದು ಕುಲ್ಫಿ, ಆಮೇಲೆ ಬಾದಾಮ್ ಕುಲ್ಫಿ, ಪಿಸ್ತಾದು ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ಟ್ರೈ ಮಾಡ್ತಾಯಿದ್ರ? ಮತ್ತು ಪೆಪ್ಸಿದು ಬರ್ತಿತ್ತಲ್ಲ ಟ್ಯೂಬಿಂದ ಐಸ್ ಕ್ರೀಮ್ ಅಂತ ಅಂದ್ಬಿಟ್ಟು, ಅದೆಲ್ಲ ಚೆನ್ನಾಗಿರ್ತಿತ್ತು. ಕಮೆಂಟಲ್ಲಿ ತಿಳಿಸಿ.
ಹಲೋ ಫ್ರೆಂಡ್ಸ್, welcome back. ನಿನ್ನೆ ಮಧ್ಯಾಹ್ನದ Vlog ಮಾಡ್ತಿದ್ದೆ, ಹಾಗೆ ಸ್ಟಾಪ್ ಆಗೋಯಿತು. ಮತ್ತು ಲೈವಿಗೂ ಕೂಡ ಬಂದಿದ್ದೆ. ನನ್ನ ಮಗ ನೋಡಿ, ಹಾಯ್ ಹಾಯ್ ಮಾಡು ಮಗನೇ, ಹಾಯ್. ಇವಾಗ ಮಾತಾಡೋಕ್ಕೆಲ್ಲ ಟ್ರೈ ಮಾಡ್ತಿದ್ದಾನೆ. ಸೊ ಅವನ ಪಾಡಿಗೆ ಅವನು ಏನೇನೋ ಹಿಡ್ಕೊತ ಆಡ್ತಾನೆ. ನೋಡಿ ಹಿಂಗೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮುಗೀತು, ವಾರನೂ ಆಗಿರೋದ್ರಿಂದ. ಸೊ ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ. ತುಂಬ ದಿವಸ ಆಗೋಗಿತ್ತು, ಇಟ್ಕೊಂಡೆಲ್ಲ ಏನು ವೇಸ್ಟ್ ಮಾಡೋಕ್ಕಾಗತ್ತಾ, ಅದಕ್ಕೆ ಹಾಕೊಳ್ಳೋಣ ಅಂತ. ಇವನ್ ವಾಯ್ಸ್ ಮುಂದೆ ನನ್ನ ವಾಯ್ಸ್ ಕೇಳಿಸಲ್ಲ ಅನಿಸುತ್ತೆ ಅಲ್ವಾ ಖುಷ್? ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನೈಟ್ ಎಲ್ಲ, ಅದಕ್ಕೆ ವಾಶ್ ಮಾಡೆಲ್ಲ ಇಟ್ಬಿಟ್ಟೆ. ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಮಗ ದೇಕಕ್ಕೆ ಸ್ಟಾರ್ಟ್ ಮಾಡ್ದ, ನೆನ್ನೆ ನೈಟಿಂದನೇ ಸ್ಟಾರ್ಟ್ ಮಾಡ್ದ. ನನಗೂ ನೋಡಿ ಖುಷಿ ಆಯಿತು. ಅವನು ರಿಮೋಟ್ಗೋಸ್ಕರ ಮುಂದೆ ಬರ್ತಾನೆ. ರಿಮೋಟಿನ ಮೇಲೆ ಕವರ್ ಹಾಕಿರೋದು, ಅದು ಪರ ಪರ ಅಂತ ಸೌಂಡ್ ಬರುತ್ತೆ ನೋಡಿ, ಅದನ್ನು ಇಟ್ಕೊಂಡು ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾನೆ. ಸೊ ಆ ರಿಮೋಟ್ ಮುಂದಕ್ಕಿಟ್ಟರೆ ಅವನಾಗ ಅವನೇ ಹೇಗೆ ಮುಂದಕ್ಕೆ ಬರೋದಕ್ಕೆ ಹೆಂಗೆ ಟ್ರೈ ಮಾಡ್ತಾನೆ ನೋಡಿ. ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಈ ಮೂಮೆಂಟ್ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆ ನಾನು ಮಾಡಿದೆ. ತುಂಬ ದಿವಸ ಆದಮೇಲೆ ಸ್ಯಾರಿ ಉಟ್ಕೊಂಡಿದ್ದೆ, ಅದಕ್ಕೆ ತುಂಬ ಒಂದು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಫ್ರಿಜ್ ಮುಂದೆ ಬಂದಿದ್ದೀನಿ. ನಮ್ಮನೆ ಫ್ರಿಜ್ಜು ಮಿರರ್ ಟೈಪು, ಸೊ ಕನ್ನಡಿ ಫುಲ್ ಲೆಂತ್ ಕನ್ನಡಿನೇ ಬೇಕಾಗಿಲ್ಲ, ಅದ್ರ ಮುಂದೆ ನಿಂತರೆ ಹೇಗೆ ಕಾಣಿಸ್ತೀವಿ ಅಂತ ಗೊತ್ತಾಗುತ್ತೆ. ಸೊ ಕ್ಯಾಮ್ರಾದಲ್ಲಿ ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. Thanks for watching. ಧನ್ಯವಾದ.